ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳ ಕಿರುಕುಳಕ್ಕೆ ಅಂಕುಶ ಹಾಕಲಿಕ್ಕೆ ಸರ್ಕಾರ ಇಂದಿನ ಮಹತ್ವದ ಕ್ಯಾಬಿನೆಟ್ ಸಭೆಯಲ್ಲಿ ನಿರ್ಧಾರವನ್ನ ಮಾಡಲಿದೆ. ಕಿರುಕುಳ ತಡೆಗೆ ಸುಗ್ರೀವಾಜ್ಞೆ ಮೂಲಕ ಹೊಸ ಕಾಯ್ದೆ ಜಾರಿಗೊಳಿಸುವ ಬಗ್ಗೆ ಇಂದಿನ ಸಂಪುಟ ಸಭೆಯಲ್ಲಿ ಚರ್ಚೆ ನಡೆಸಿ ನಿರ್ಧಾರವನ್ನ ತೆಗೆದುಕೊಳ್ಳಲಿದೆ. ಈ ಸುಗ್ರೀವಾಜ್ಞೆ ಮೂಲಕ ಕಿರುಕುಳ ಕೊಟ್ಟರೆ 3 ವರ್ಷ ಜೈಲು ಹಾಗೂ ದಂಡ ವಿಧಿಸುವಂತ ಅವಕಾಶವಿರುತ್ತೆ ಅಂತ ಹೇಳಲಾಗಿದೆ. ಇನ್ನು ರಾಜ್ಯದಲ್ಲಿ ಮೈಕ್ರೋ ಫೈನಾನ್ಸ್ ಕಿರುಕುಳ ವಿಚಾರದ ಸಂಬಂಧ ಸುಮೋಟೋ ತೆಗೆದುಕೊಳ್ಬೇಕು ಅಂತ ಪೊಲೀಸರಿಗೆ ತಿಳಿಸಿದ್ದೇವೆ ಅಂತ ಗೃಹ ಸಚಿವ ಪರಮೇಶ್ವರ್ ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿರುವಂತಹ ಅವರು, ನಾವು ಸುಗ್ರೀವಾಜ್ಞೆ ತರಲಿಕ್ಕೆ ನಿರ್ಧಾರ ಮಾಡಿದ್ದೇವೆ. ಸುಗ್ರೀವಾಜ್ಞೆಯ ಡ್ರಾಫ್ಟ್ ಬಗ್ಗೆ ಚರ್ಚೆ ಮಾಡಿ ತಕ್ಷಣ ನಾವು ಅದನ್ನ ರಾಜ್ಯಪಾಲರಿಗೆ ಕಳುಹಿಸಿಕೊಡ್ತೇವೆ ಅಂತ ಹೇಳಿದ್ರು.
ಎಲ್ಲ ಒಂದೇನಾಗ್ತದೆ ಅಂತಂದ್ರೆ, ಪೊಲೀಸಿಗೆ ಯಾರಾದರೂ ಕಂಪ್ಲೇಂಟ್ ಕೊಡ್ಬೇಕು ಹಿಂಗಾಗಿದೆ ಅಂತ, ತಕ್ಷಣ ಅವರು ಆ್ಯಕ್ಟ್ ಮಾಡ್ತಾರೆ. ನಾವು ಅದನ್ನೇ ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ವಿ, ಇಮಿಡಿಯೇಟಾಗಿ ರೆಸ್ಪಾಂಡ್ ಮಾಡಬೇಕು ಅಂತೇಳಿ. ಸುವಮೋಟೋ ತಗೋಬೇಕು ಅಂತೇಳಿ ಮೊನ್ನೆ ಮೀಟಿಂಗ್ ಆದಾಗ ಕೂಡ ತಿಳಿಸಿದ್ದೀವಿ. ಒಂದು ವೇಳೆ ಗಮನಕ್ಕೆ ಬಂದರೆ ಇಮಿಡಿಯೇಟಾಗಿ ನೀವು ಆ್ಯಕ್ಟ್ ಮಾಡಬೇಕು ಅಂತೇಳಿ. ಇವತ್ತು ಅದಕ್ಕೆ ಸಭೆ ಕರೆದಿದ್ದೀವಿ. ನಾವು ಏನೋ ಆರ್ಡಿನೆನ್ಸ್ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಇವತ್ತು ಆರ್ಡಿನೆನ್ಸ್ ಡ್ರಾಫ್ಟ್ ಬಗ್ಗೆ ಡಿಸ್ಕಷನ್ಸ್ ಮಾಡಿ ತಕ್ಷಣ ನಾವು ಅದನ್ನು ಗವರ್ನರಿಗೆ ಕಳಿಸ್ಕೊಡ್ತೀವಿ. ಈ ಮಧ್ಯೆ ಎಲ್ಲ DCಗಳಿಗೂ ಕೂಡ ಈಗಾಗಲೇ ಇನ್ಸ್ಟ್ರಕ್ಷನ್ಸ್ ಹೋಗಿದೆ, ಎಲ್ಲ SPಗಳಿಗೂ ಕೂಡ ಇನ್ಸ್ಟ್ರಕ್ಷನ್ ಹೋಗಿದೆ. ಇದನ್ನು ಕಂಟ್ರೋಲ್ ಮಾಡ್ತೀವಿ.
ಇವತ್ತಿನ ಸಚಿವ ಸಂಪುಟ ಸಭೆಯಲ್ಲಿ ಜಾತಿ ಜನಗಣತಿ ವರದಿ ಅನುಷ್ಠಾನದ ಬಗ್ಗೆ ಸರ್ಕಾರ ನಿರ್ಧಾರವನ್ನ ಕೈಗೊಳ್ತಾ ಇಲ್ಲ. ಈ ಮೊದಲು ಜನವರಿ 30ರ ಕ್ಯಾಬಿನೆಟ್ಗೆ ತರುವ ನಿರ್ಧಾರ ಮಾಡಿದ ಸರ್ಕಾರ ಈಗ ಮತ್ತೆ ತನ್ನ ನಿಲುವನ್ನ ಬದಲಿಸಿದೆ. ಮುಂದಿನ ಸಚಿವ ಸಂಪುಟ ಸಭೆಯಲ್ಲಿ ಜಾತಿ ಜನಗಣತಿ ವರದಿ ಜಾರಿಗೆ ಮುಂದಾಗಿದೆ.
ಬೆಂಗಳೂರು ಅರಮನೆ ಸ್ವತ್ತು ಸ್ವಾಧೀನಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರ ಗೆಜೆಟ್ ನೋಟಿಫಿಕೇಶನ್ ಹೊರಡಿಸಿದೆ. ಸರ್ಕಾರದ ಅಧಿಸೂಚನೆಗೆ ರಾಜ್ಯಪಾಲರು ಕೂಡ ಅಂಕಿತವನ್ನು ಹಾಕಿದ್ದಾರೆ. ಬೆಂಗಳೂರು ಅರಮನೆ ಸ್ವತ್ತಿಗೆ DTR ನೀಡದಿರಲಿಕ್ಕೆ ಕಳೆದ ಕ್ಯಾಬಿನೆಟ್ನಲ್ಲಿ ತೀರ್ಮಾನಿಸಲಾಗಿದೆ.
ರಾಜ್ಯ ಅಂಗನವಾಡಿ ಕಾರ್ಯಕರ್ತೆಯರ ಮತ್ತು ಸಹಾಯಕಿಯರ ಸ್ವತಂತ್ರ ಸಂಘಟನೆಯ ಪದಾಧಿಕಾರಿಗಳು ಗೃಹ ಕಚೇರಿ ಕೃಷ್ಣಾದಲ್ಲಿ ಮುಖ್ಯಮಂತ್ರಿ siddaramaiah ರನ್ನ ಭೇಟಿಯಾಗಿ ಮನವಿ ಪತ್ರವನ್ನ ನೀಡಿದರು. ಈ ವೇಳೆ ಮಾತನಾಡಿದ ಸಿಎಂ siddaramaiah, ಮನವಿಯಲ್ಲಿರುವ ಬೇಡಿಕೆಗಳ ಬಗ್ಗೆ ಸಚಿವ ಸಂಪುಟ ಸಭೆಯಲ್ಲಿ ಚರ್ಚಿಸಿ ತೀರ್ಮಾನ ತೆಗೆದುಕೊಳ್ಳುವುದಾಗಿ ತಿಳಿಸಿದರು.
ಬಹಳ ಆನಂದ ಆಗಿತ್ತು ನಮಗೆ. ಏನಪ್ಪಾ ಅಂತಂದ್ರೆ, ನಾವು ಕೇಳ್ತಕ್ಕಂಥ ಒಂದು ಕನಿಷ್ಠ ವೇತನ ಕಾರ್ಯಕರ್ತರಿಗೆ ಕೊಡ್ಲಿಕ್ಕೆ ಸರ್ಕಾರಕ್ಕೆ ಏನು ಹೊರೆ ಆಗಲ್ಲ ಅಂತಂದೇಳಿ. ಹಾಗಾಗಿ ಆ ಸರ್ಕಾರ ನಮ್ಮನ್ನ ಸ್ಪಂದಿಸಿ ಸಿಎಂ ಮನೆವರೆಗೂ ಹೋಗಿದ್ವಿ. ಕೃಷ್ಣ ಸಿಎಂ ಕಚೇರಿ ಅಲ್ಲ, ಮನೆನೇ ಕೃಷ್ಣದಲ್ಲಿ ಹೋಗಿ ನಾವು ಸಿಎಂ ಅವ್ರನ್ನ ಭೇಟಿ ಮಾಡಿದ್ವಿ. ಬಟ್ ಅವರು ಸರಿಯಾದಂಥ ಸ್ಪಂದನೆ ನಮಗೆ ಸಿಗ್ಲಿಲ್ಲ ಸರ್ಕಾರದಿಂದ. ಯಾಕೆಂದ್ರೆ ಇಷ್ಟೊಂದು ಜನ ಹೆಣ್ಮಕ್ಳು ಸಾವಿರಾರು ಸಂಖ್ಯೆಯಲ್ಲಿ ಬಂದು ಈ ಬೀದಿನಲ್ಲಿ ಕೂತಿದೀವಿ. ನಾವು ಕೇಳ್ತಕ್ಕಂಥ ಬೇಡಿಕೆ ನ್ಯಾಯಯುತವಾದಂಥ ಬೇಡಿಕೆ. ಆ ಬೇಡಿಕೆನ ಅವರಿಗೆ ಈಡೇರಿಸಬೇಕು ಅಂತಂದೇಳಿ ಅವರು ಒಂದು ಸೌಜನ್ಯಕ್ಕೋಸ್ಕರನೂ ನಾನು ಮಾಡ್ಕೊಡ್ತೀನಿ ಮುಂದೆ ಬಜೆಟಲ್ಲಿ ಅಂತ ಕೂಡ ಹೇಳಲಿಲ್ಲ. ಹಾಗಾಗಿ ನಮಗೆ ಬಹಳ ಬೇಸರ ಆಗಿ ಈ ಬೇಸರದ ವಿಚಾರನ ಎಲ್ಲ ಮೀಡಿಯಾ ಮಾಧ್ಯಮದವರಿಗೆ ನಾವು ತಿಳಿಸ್ತಾ ಇದೀವಿ. ಏನಪ್ಪಾ ಅಂತಂದ್ರೆ, ನಾವು ಈ ಸ್ಟ್ರೈಕನ್ನು ಮುಂದುವರಿಸ್ತಾ ಇದೀವಿ. ನಮ್ಮ ರಾಜ್ಯದ ಎಲ್ಲ ಕಾರ್ಯಕರ್ತರು ಮತ್ತು ಸಹಾಯಕಿಯರು ಮೂಲೆ ಮೂಲೆಯಿಂದ ಬಂದು ನಮ್ಮ ಈ ಹೋರಾಟಕ್ಕೆ ಕೈ ಜೋಡಿಸ್ತಾ ಇದ್ದಾರೆ.
ಸರ್ಕಾರ ನಮ್ಮ ಧರಣಿಗೆ ಸ್ಪಂದಿಸ್ತಾ ಇಲ್ಲ.
ನಿನ್ನೆ ನಮಗೆ CM ಅವ್ರು ಕರೆದಿದ್ರೆ ನಮ್ಮ ರಾಜ್ಯಾಧ್ಯಕ್ಷರಿಗೆ, ಅವ್ರು ಹೋಗಿ ಮಾತಾಡಿ ಬಂದಾಗ ಅವ್ರು ನಮಗೆ ಸ್ಪಂದಿಸೇ ಇಲ್ಲ. ನಾಳೆ ನಾನು ಇದರಲ್ಲಿ ಚರ್ಚೆ ಮಾಡ್ತೀನಿ, ನೀವು ವಾಪಸ್ ತಿಕ್ಕೊಳ್ಳಿ ಅಮ್ಮ ಅಂತ ಹೇಳಿದರು. ನಾವು ಇಷ್ಟು ಚಳಿಗ ಸಾವಿರಾರು 15,000 ಜನರ ಮಹಿಳೆಯರು ಬೀದಿಗಿಳಿದ್ರು ಅವ್ರಿಗೆ ಕರುಣೆ ಇಲ್ಲ. ಇವತ್ತು ನಾವು ಹೆಣ್ಮಕ್ಳು ಇಷ್ಟು ಚಳಿಯಲ್ಲಿ, ಆಮೇಲೆ ನಮಗೆ ನೀರಿನ ಅನುಕೂಲತೆ ಇಲ್ಲ, ಶೌಚಾಲಯ ಅನುಕೂಲತೆ ಇಲ್ಲ. ಆದ್ರೆ ನಮಗೆ ಏನೂ ಇಲ್ದ್ರೂ ನಾವು ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದೇವೆ ಸರ್. ನಮಗೆ ನೀವು.
ಅಂಗನವಾಡಿ ಕಾರ್ಯಕರ್ತೆಯರು ನೀಡಿದ ಮನವಿಗೆ ಸಿಎಂ ಭರವಸೆ ನೀಡದ ಹಿನ್ನೆಲೆ ಮೂರನೇ ದಿನವೂ ಅಹೋರಾತ್ರಿ ಧರಣಿಯನ್ನು ಮುಂದುವರೆಸಿದ್ದಾರೆ. ಇವತ್ತು ಮತ್ತೆ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕರ್ತರು ಪಾಲ್ಗೊಳ್ಳಲಿದ್ದಾರೆ. ಬೇಡಿಕೆ ಈಡೇರಿಕೆಗೆ ಆಗೋವರೆಗೂ ಕೂಡ ಧರಣಿ ಕೈಬಿಡೋದಿಲ್ಲ ಅಂತ ನಿರ್ಧಾರವನ್ನು ಮಾಡಿದ್ದಾರೆ.
23 ಬಿಜೆಪಿ ಸಂಘಟನಾತ್ಮಕ ಜಿಲ್ಲೆಗಳಿಗೆ ನೂತನ ಜಿಲ್ಲಾಧ್ಯಕ್ಷರುಗಳನ್ನು ನೇಮಕ ಮಾಡಲಾಗಿದೆ. ಬಹುತೇಕ ಈ ಹಿಂದೆ ವಿಜಯೇಂದ್ರ ರಾಜ್ಯಾಧ್ಯಕ್ಷರಾಗಿ ನೇಮಕಗೊಂಡ ಬಳಿಕ ನೇಮಕಗೊಂಡಂತಹ ಜಿಲ್ಲಾಧ್ಯಕ್ಷರನ್ನೇ ಮುಂದುವರಿಸಲಾಗಿದೆ. ನಳಿನ್ ಕುಮಾರ್ ಕಟೀಲ್ ಕಾಲದಲ್ಲಿ ಆಗಿದ್ದಂಥ ಜಿಲ್ಲಾಧ್ಯಕ್ಷರುಗಳ ಬದಲಾವಣೆ ಮಾಡಿ ಹೊಸದಾಗಿ ನೇಮಕ ಮಾಡಲಾಗಿದೆ. ಬಿಜೆಪಿ ಸಂಸದ ಡಾಕ್ಟರ್ ಕೆ ಸುಧಾಕರ್ ವಿರೋಧದ ನಡುವೆನೂ ಕೂಡ ಸಂದೀಪ್ ರೆಡ್ಡಿ ನೇಮಕದ ಆದೇಶವನ್ನು ಹೊರಡಿಸಲಾಗಿದೆ.
ಬಿಜೆಪಿ ಜಿಲ್ಲಾ ಅಧ್ಯಕ್ಷರ ಆಯ್ಕೆ ಅಷ್ಟೇ ಅಲ್ಲ, ಮಂಡಲ ಅಧ್ಯಕ್ಷರ ಆಯ್ಕೆಗೂ ತೀವ್ರ ವಿರೋಧ ವ್ಯಕ್ತವಾಗಿದೆ. ಸೊರಬ ಮಂಡಲ ಅಧ್ಯಕ್ಷರ ನೇಮಕ ಸಂಬಂಧ ವಿಜಯೇಂದ್ರ ನಡೆಗೆ ಮಾಜಿ ಸಚಿವ ಕುಮಾರ್ ಬಂಗಾರಪ್ಪ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ತಾವು ಕೊಟ್ಟ ಇಬ್ಬರ ಹೆಸರನ್ನ ಹೊರತುಪಡಿಸಿ ಮಂಡಲ ಅಧ್ಯಕ್ಷರನ್ನ ಆಯ್ಕೆ ಮಾಡಿದ್ದಾರೆ. ಇದು ಏಕಪಕ್ಷೀಯ ನಡೆ ಅಂತ ಆಕ್ರೋಶಗೊಂಡಿದ್ದಾರೆ. ಈ ವಿಚಾರವನ್ನು ಹೈಕಮಾಂಡ್ ಗಮನಕ್ಕೆ ತರುವ ಬಗ್ಗೆ ಮಾಧ್ಯಮ ಪ್ರಕಟಣೆ ಮೂಲಕ ತಿಳಿಸಿದ್ದಾರೆ.
ಜಿಲ್ಲಾ ಪಂಚಾಯಿತಿ ಸದಸ್ಯ ಯೋಗೇಶ್ ಗೌಡ ಕೊಲೆ ಪ್ರಕರಣದಲ್ಲಿ ಮಾಜಿ ಸಚಿವ ವಿನಯ್ ಕುಲಕರ್ಣಿಗೆ ಬಿಗ್ ರಿಲೀಫ್ ಸಿಕ್ಕಿದೆ. ಬೆಂಗಳೂರಿನ ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿ ಕೇಸ್ ಕ್ಲೋಸ್ ಮಾಡಲಾಗಿದೆ. ಸಿಬಿಐ ವಿನಯ್ ಕುಲಕರ್ಣಿ ವಿರುದ್ಧ ಸಾಕ್ಷಿನಾಶ ಪ್ರಕರಣ ದಾಖಲು ಮಾಡಿತ್ತು. ವಿನಯ್ ಕುಲಕರ್ಣಿ ಸಿಬಿಐ ಕ್ರಮವನ್ನು ಪ್ರಶ್ನಿಸಿ ಹೈಕೋರ್ಟ್ ಮೊರೆ ಹೋಗಿದ್ರು. ವಾದ ಪ್ರತಿವಾದ ಆಲಿಸಿರುವಂತಹ ಹೈಕೋರ್ಟ್ ನ್ಯಾಯಮೂರ್ತಿ ನಾಗಪ್ರಸನ್ನ ಪ್ರಕರಣವನ್ನು ರದ್ದು ಮಾಡಿದರು. ಹೈಕೋರ್ಟ್ ಆದೇಶದ ಮೇರೆಗೆ ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿ ಕೇಸ್ ಕ್ಲೋಸ್ ಮಾಡಿದ್ದಾರೆ.
ಬಿಡದಿಯ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಅತ್ಯಾಚಾರದ ಆರೋಪ ಕೇಳಿಬಂದಿದೆ. 20 ವರ್ಷದ ಯುವತಿಯ ಮೇಲೆ ಅಸ್ಸಾಂ ಮೂಲದ ವ್ಯಕ್ತಿಯೊಬ್ಬ ಅತ್ಯಾಚಾರ ಎಸಗಿದ್ದಾನೆ ಅಂತ ಆರೋಪಿಸಲಾಗಿದೆ. ಒಡಿಶಾ ಮೂಲದ ಯುವತಿಯ ಮೇಲೆ ಅತ್ಯಾಚಾರ ನಡೆದಿದೆ ಎನ್ನಲಾಗ್ತಾ ಇದೆ. ಮನೆಯಲ್ಲಿ ಯಾರೂ ಇಲ್ಲದನ್ನ ಗಮನಿಸಿದ ಆರೋಪಿ ಮಂಜು ಆಲಂ ಮನೆಗೆ ನುಗ್ಗಿ ಅತ್ಯಾಚಾರವನ್ನು ಎಸಗಿದ್ದಾನೆ. ಈ ಬಗ್ಗೆ ಬಿಡದಿ ಠಾಣೆಯಲ್ಲಿ ದೂರನ್ನ ದಾಖಲು ಮಾಡಲಾಗಿದ್ದು ಆರೋಪಿಯನ್ನ ವಶಕ್ಕೆ ಪಡೆಯಲಾಗಿದೆ. ಸಂತ್ರಸ್ತೆಗೆ ಬೆಂಗಳೂರಿನ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಾ ಇದೆ.
ಕಾಲೇಜು ಯುವತಿ ಜೊತೆ ಅನುಚಿತವಾಗಿ ವರ್ತಿಸಿದ್ದ ವ್ಯಕ್ತಿಗೆ ಗೂಸಾ ಬಿದ್ದಿದೆ. ಬೆಂಗಳೂರಿನ ಲ್ಯಾಂಗ್ಫರ್ಡ್ ರಸ್ತೆಯಲ್ಲಿರುವಂತಹ ಕಾಲೇಜಿನ ವಿದ್ಯಾರ್ಥಿನಿ ಜೊತೆ ವ್ಯಕ್ತಿ ಅಸಭ್ಯವಾಗಿ ವರ್ತಿಸಿದಂತೆ. ಕಾಲೇಜು ಮುಗಿಸಿ ಮನೆಗೆ ತೆರಳುತ್ತಿದ್ದಾಗ ವಿದ್ಯಾರ್ಥಿನಿ ಲೈಂಗಿಕ ಕಿರುಕುಳವನ್ನು ಕೊಟ್ಟಿದ್ದಾನೆ. ಕೂಡಲೇ ಮನೆಗೆ ತೆರಳಿದಂಥ ವಿದ್ಯಾರ್ಥಿನಿ ಹೆತ್ತವರಿಗೆ ವಿಚಾರವನ್ನು ತಿಳಿಸಿದ್ದಾರೆ. ಕೂಡಲೇ ಸ್ಥಳಕ್ಕೆ ಬಂದಂಥ ವಿದ್ಯಾರ್ಥಿನಿಯ ತಂದೆ ಅನುಚಿತವಾಗಿ ವರ್ತಿಸಿದ ವ್ಯಕ್ತಿಯನ್ನ ಹಿಡಿದು ಗೂಸವನ್ನು ನೀಡಿ ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಅಶೋಕನಗರ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ.